ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಬಂದು ಲಾಸ್ಟ್ ಭಾನುವಾರದ ವಿಡಿಯೋ ಆಗಿರುತ್ತೆ. ಇವತ್ತು ಬೆಳಗ್ಗೆನೆ ಬೇಗ ಎದ್ದು ಮನೇಲಿ ಟಿಫನ್ ಕೂಡ ಎಲ್ಲ ಮುಗಿಸ್ಕೊಂಡು ಒಂದು ಬೀಗರೂಟ ಮೇಕಪ್ ಇತ್ತು ಇಲ್ಲೇ ನಮ್ಮ ರಂಗನಾಥ ಸ್ವಾಮಿ ಬೆಟ್ಟ ನಿಯರು, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹಾಗೆ ಇವತ್ತು ಹೈಲೈಟ್ಸ್ ನೋಡಿ ಗೊತ್ತಾಗಿರ್ಬೋದು, ನಮ್ಮ ಒಂದು ಸಂಡೇ ತುಂಬಾ ಕಲರ್ಫುಲ್ಲಾಗಿ ಚೆನ್ನಾಗಿತ್ತು. ನಿಮಗೂ ಕೂಡ ತೋರಿಸ್ತೀನಿ ಎಲ್ಲೆಲ್ಲೆಲ್ಲ ಹೋದ್ವಿ, ಏನು ಮಾಡಿದ್ವಿ ಅಂತ. ವಿಡಿಯೋ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ನೋಡಿ, ಎಲ್ಲರೂ ಕೂಡ ಇಷ್ಟ ಆಗುತ್ತೆ. ಇದರಲ್ಲಿ ಒಂದು ಶಾಪಿಂಗ್ ಕೂಡ ಇದೆ. ಹಾಗೆ ಮಕ್ಕಳು ಕೂಡ ತುಂಬ ದಿನ ಆಗಿತ್ತು ಎಲ್ಲೂ ಹೊರಗಡೆ ಕರ್ಕೊಂಡೋಗಿರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊರಗಡೆ ಕೂಡ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹೇಗಿತ್ತು ನಮ್ಮ ದಿನ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನನ್ನ ಚಾನಲ್ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ಅನ್ಸಿದ್ರೆ ಅವ್ರಿಗೆ ಶೇರ್ ಮಾಡಿ. ನಮ್ಮ ಈ ಥರ ರೆಡಿಯಾಗಿದ್ದರು. ಹೆಂಗೆ ಕಾಣಿಸ್ತವ್ರೆ ಹೇಳಿ?
ಸೂಪರ್ ಆಗಿ ಕಾಣಿಸ್ತಾವೆ, ಸೂಪರ್.
ಮೇಕಪ್ ಮಾಡಬೇಕಾದ್ರೆ ಅವ್ರ ಜೊತೇಲಿದ್ದವರೊಬ್ಬರು ತುಂಬ ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ಸ್ನ ಕೊಡ್ತಾಯಿದ್ರು. ನೀವು ಬೆಂಗಳೂರಲ್ಲಿ ಇರಬೇಕಿತ್ತು, ತುಂಬಾ ಚೆನ್ನಾಗಿ ಮೇಕಪ್ ಮಾಡಿದ್ದೀರಾ, ಮದುವೆಲೆಲ್ಲ ಚೆನ್ನಾಗಿ ಮಾಡಿರಲಿಲ್ಲ ಅಷ್ಟಾಗಿ, ಅದಕ್ಕಿಂತ ಇದೇ ಇಷ್ಟ ಆಯಿತು ನಮಗೆ ಅಂತೆಲ್ಲ ಹೇಳಿದ್ರು. ಖುಷಿ ಆಯಿತು. ಬಟ್ ವೀಡಿಯೋಗೆ ಮಾತಾಡಿ ಅಂದರೆ ಅಲ್ಲಿ ಅಷ್ಟು ಅವರು ವೀಡಿಯೋದಲ್ಲಿ ಬರೋಕ್ಕೆ ಒಂಥರ ಮಾಡ್ಕೊಂಡ್ರು. ಹಂಗಾಗಿ ಜಾಸ್ತಿ ನಾನೇನು ಮಾತಾಡ್ಸೋಕ್ಕೆ ಹೋಗಲಿಲ್ಲ. ಬಟ್ ನಮ್ಮ ಕ್ಲೈಂಟ್ಗೂ ಕೂಡ ನಮ್ಮ ವರ್ಕ್ ಇಷ್ಟ ಆಯಿತು. ಕೆಲಸ ಮುಗಿಸ್ಕೊಂಡು ಹಾಗೆ ಬರಬೇಕಾದ್ರೆ ಆನ್ the ವೇಯಲ್ಲಿ ನಮ್ಮ ಹೆಣ್ಣು ದೇವರು, ನಮ್ಮ ಮನೆ ದೇವರು ದೇವಸ್ಥಾನ ಕೂಡ ಸಿಗುತ್ತೆ, ಪಟ್ಲದಮ್ಮ ದೇವಸ್ಥಾನ ಅಂದ್ಬಿಟ್ಟು. ಹೇಗೂ ಹೋಗ್ತಿದ್ವಲ್ಲ, ಅದು ಹಾಗೆ ದೇವ್ರಿಗೆ ಒಂದು ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು. ಹಾಗೆ ಆಷಾಢ ಮಾಸ ಸ್ಟಾರ್ಟ್ ಆಗಿರೋದ್ರಿಂದ ಈ ಮನೆ ದೇವ್ರುಗಳಿಗೂ ಮತ್ತು ಹೆಣ್ಣು ದೇವ್ರುಗಳಿಗೆಲ್ಲ ವಿಶೇಷ ಪೂಜೆಗಳು ಕೂಡ ನಡೀತಾ ಇರುತ್ತೆ. ಹಂಗಾಗಿ ನಾವು ಹೋಗೋಣ ಅಂದ್ಬಿಟ್ಟು ಬಂದ್ವಿ ಇವತ್ತು.
ಪದ್ಮಪ್ರಿಯನ್ ಪದ್ಮಾಸನ
ಪದ್ಮಸುಂದರಿ ಪದ್ಮೋದ್ಭವಾಯ ನಮಃ. ಪದ್ಮಮುಖ್ಯೇನ ಪದ್ಮನಾಭಪ್ರಿಯ ಭಗವಾನ್ ಪದ್ಮಮಾಲಾಧರನ್ ದೇವೇನ ಪದ್ಮಿನೇ ಪದ್ಮಗಂಧೇನ ಪುಣ್ಯಗಂಧನ ಸುಪ್ರಸನ್ನ ಪ್ರಸಾದಾಭಿಮುಖೇನ ಪ್ರಭಾವಿ ಚನ್ನವರದ.
ಹಾಗೆ ಈ ವೀಕಲ್ಲಿ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀವಿ. ಹಂಗಾಗಿ ಐನವ್ರಿಗೂ ಕೂಡ ಒಪ್ಪಿಸ್ಬೇಕಿತ್ತು. ಹಾಗೆ ಅವ್ರು ಇಲ್ಲೇ ಸಿಕ್ಕಿದ್ರು, ಹೇಗೂ ಸಿಕ್ಕಿದ್ರಲ್ಲ ಅಂದ್ಬಿಟ್ಟು ಹಾಗೆ ಅವ್ರಿಗೂ ಕೂಡ ಅವ್ರ ಜೊತೆ ಎಲ್ಲ ಮಾತಾಡಿ ಒಪ್ಪಿಸ್ಬಿಟ್ಟು ಕೂಡ ಅಲ್ಲಿಂದ ಹೊರಟ್ವಿ. ಒಂದು ಕೆಲಸಕ್ಕೆ ಅಂತ ಬಂದ್ವಿ, ಅಲ್ಲಿ ಇನ್ನೊಂದು ಕೆಲಸ ಕೂಡ ಈಸಿಯಾಗಿ ಆಯಿತು. ಮನೆ ದೇವರ ಆಶೀರ್ವಾದ ಇದೆ ನಮ್ಮ ಮೇಲೆ ಅಂತ ನಿಜ ಅನ್ನಿಸ್ತು ಅವತ್ತು. ಹಾಗೆ ದೇವಸ್ಥಾನದಿಂದ ಮುಗಿಸ್ಕೊಂಡು ನೆಕ್ಸ್ಟು ನಾವಿವಾಗ ತುಮಕೂರು ಕಡೆ ಹೊರಟಿದ್ದೀವಿ. ತುಮಕೂರಲ್ಲಿ ಇವತ್ತು ಎಸ್ ಮಾಲ್ಗೆ ಹೋಗೋಣ ಅಂದ್ಬಿಟ್ಟು ಮಕ್ಕಳನ್ನ ಒಂದು ಸ್ವಲ್ಪ ಓಡಾಡ್ಸ್ಕೊಂಬರೋಣ. ಸಮ್ಮರಲ್ಲೂ ಕೂಡ ಎಲ್ಲೂ ಹೋಗೋಕ್ಕಾಗಲಿಲ್ಲ, ನಾನು ಫುಲ್ ಬ್ಯುಸಿ ಇದ್ದೆ ಆ ಟೈಮಲ್ಲಿ, ಹಂಗಾಗಿ ಎಲ್ಲೂ ಹೋಗೋಕ್ಕೆ ಆಗಿರಲಿಲ್ಲ. ಅವ್ರಿಗೂ ಕೂಡ ಒಂದು ಸ್ವಲ್ಪ ಡೈಲಿ ಬರೀ ಸ್ಕೂಲು ಟ್ಯೂಷನ್ನು ಬರೀ ಓದು ಅದೇ ಆಗೋಗಿರುತ್ತಲ್ವ, ಒಂದು ಸ್ವಲ್ಪ ಓಡಾಡ್ಸ್ಕೊಂಬರೋಣ ಅಂತ ಬಂದ್ವಿ. ಹಾಗೆ ಇವತ್ತು ಇಲ್ಲಿ ಒಂದು ಫರ್ನಿಚರ್ ಶಾಪಿಗೆ ಕೂಡ ವಿಸಿಟ್ ಮಾಡ್ತಿದ್ವಿ. ಇದು ನಮ್ಮ ಮನೆಯವರ ಚಿಕ್ಕಪ್ಪ ಅವ್ರದ್ದು, ನಾನು ಲಾಸ್ಟ್ ಟೈಮ್ ಕೂಡ ತೋರಿಸಿದ್ದೆ. ಬಂದ್ವಿ, ಬಟ್ ಅವರು ಮನೆಗೆ ಬನ್ನಿ ಇವತ್ತು ಸಂಡೇ ಬಂದಿದ್ದೀರಾ ಅಂತ ಬಲವಂತ ಮಾಡಿ ಮನೆಗೆ ಕರ್ಕೊಂಬಂದರು. ಆ ಮನೆಯಲ್ಲಿ ಬಿರಿಯಾನಿ ಎಲ್ಲ ಮಾಡಿಸಿದ್ರು. ಹೋದ ತಕ್ಷಣ ಊಟ ಮಾಡಿ ಅಂತ ಬಲವಂತ ಮಾಡಿ ಹಾಕಿ ಕೊಟ್ಟರು. ಸಕ್ಕತ್ತಾಗಿತ್ತು ಬಿರಿಯಾನಿ ಮಾತ್ರ. ಅವ್ರ ಮಗಳು ಹಿಂದೆ ಅಲ್ಲಿ ಕಾಣಿಸಿದ್ರಲ್ಲ ಅವ್ರು ಮಾಡಿದರು. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ನಮ್ಮ ಮಕ್ಳಿಗೂ ಕೂಡ ಎಲ್ಲ ಇಷ್ಟ ಆಯಿತು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿದ್ದು ಮನೆಗೆ, ಅವ್ರಿಗೆ ಅಂತ ಮಾಡ್ಕೊಂಡಿದ್ರು, ಬಟ್ ಎಲ್ಲರಿಗೂ ಕೂಡ ಕೈ ತುಂಬ ಬಡಿಸಿದ್ರು. ನಿಜ ಖುಷಿ ಆಯಿತು. ನಮ್ಮ ಮೇಲೆ ಮತ್ತು ನಮ್ಮ ಫ್ಯಾಮಿಲಿ ಮೇಲೆ ನಿಜವಾಗ್ಲೂ ತುಂಬಾ ಪ್ರೀತಿ ತೋರಿಸ್ತಾರೆ. ಖುಷಿ ಆಗುತ್ತೆ ಈ ಥರದವರೆಲ್ಲ ನಮ್ಮ ಸುತ್ತಮುತ್ತ ಇದ್ದಾರೆ ಅಂತ ಹೇಳ್ಕೊಳಕ್ಕೆ. ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಕಳಿಸಿದ್ರು. ನಿಜ ನಾವು ಮನೆಗೆ ಇವತ್ತು ಹೋಗ್ತೀವಿ ಅಂತ ನಮಗೆ ಗೊತ್ತಿರಲಿಲ್ಲ. ಅಪ್ಪ ಅಮ್ಮ ಬರ್ತಿದ್ದಾರೆ ಊರಿಂದ, ಅವ್ರು ಬರೋ ಅಷ್ಟರಲ್ಲಿ ಹೋಗಿ ಬಂದ್ಬಿಡೋಣ ಅಂತ ಬಂದಿದ್ದು. ಇವರೇನೆ ನಮ್ಮ ಮನೆಯವರ ಚಿಕ್ಕಪ್ಪ, ಇವ್ರದೇನೆ ಫರ್ನಿಚರ್ ಶಾಪು. ಮತ್ತು ನಾವು ಹೋಗಿದ್ದು ಕೂಡ ಅವ್ರ ಮನೆಗೇನೆ. ಅಲ್ಲಿ ಹೋಗಿ ಬರೋ ಅಷ್ಟರಲ್ಲಿ ಅಪ್ಪ ಅಮ್ಮ ಕೂಡ ಊರಿಂದ ಬಂದರು. ಅವ್ರದ್ದು ಒಂದು ಬೆಡ್ ಬೇಕಿತ್ತು ಅಂತ. ಎಲ್ಲೆಲ್ಲೋ ಬೇರೆ ಕಡೆ ಯಾಕೆ ತಗೊಳ್ಳೋದು, ನಮ್ಮವರೇ ಇದ್ದಾರೆ, ನಮ್ಮವ್ರ ಹತ್ರನೇ ತಗೊಳ್ಳೋಣ, ಬೇರೆಯವರಿಗೆ ಕೊಡೋ ಬಿಸ್ನೆಸ್ನ ನಮ್ಮವ್ರಿಗೆ ಕೊಡೋಣ ಅಂದ್ಬಿಟ್ಟು ನಾವು ಇವತ್ತು ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಮೆಷರ್ಮೆಂಟ್ಗೆ ತಕ್ಕಾಗೆ ಇವಾಗ ನಾವು ಬೆಡ್ನ ನೋಡ್ತಾ ಇದ್ದೀವಿ. ನಮ್ಮ ಮನೇಲಿ ಇರೋವಂಥ ಆಲ್ಮೋಸ್ಟ್ ಮಂಚ ಮತ್ತು ಬೆಡ್ಡು, ಸೋಫಾ ಸೆಟ್ಗಳು ಮತ್ತು ನಮ್ಮ ಶಾಪಲ್ಲಿರೋವಂಥ ಸೋಫಾ ಸೆಟ್ಟು ಎಲ್ಲ ಕೂಡ ನಾವು ಆಲ್ಮೋಸ್ಟ್ ಇಲ್ಲೇ ತಗೊಂಡಿರೋದು. ಹಾಗಾಗಿ ಅಮ್ಮ ಅವ್ರಿಗೂ ಕೂಡ ಇಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ನೋಡ್ತಿದ್ದೀವಿ. ಮೆಷರ್ಮೆಂಟ್ ಸ್ವಲ್ಪ ಇದು ಅಂದರೆ ಇವಾಗ ಬರೋ ಬೆಡ್ಗಳೆಲ್ಲ ಕಿಂಗ್ ಸೈಜ್, ಕ್ವೀನ್ ಸೈಜ್ ಅಂತ ಬರುತ್ತೆ. ಬಟ್ ಇದು ಸ್ವಲ್ಪ ಅವಾಗ ತುಂಬ ವರ್ಷಗಳ ಹಿಂದೆ ಮಾಡಿಸಿರೋ ಅಂಥ ಮಂಚ, ಅದಕ್ಕೆ ತಕ್ಕಾಗೆ ಕರೆಕ್ಟಾಗಿ ಮೆಷರ್ಮೆಂಟ್ನ ತಗೊಂಡು ನಾವು ಬೆಡ್ನ ತಗೋಬೇಕಾಗುತ್ತೆ. ಒಂದು ಇಂಚ್ ಹೆಚ್ಚು ಕಡಿಮೆ ಆದ್ರೂ ಸರಿ ಹೋಗಲ್ಲ. ಹಂಗಾಗಿ ಅಪ್ಪ ಮನೆಯಿಂದ ಮೆಷರ್ಮೆಂಟ್ ಮಾಡ್ಕೊಂಡು ಬಂದಿದ್ರು, ಈ ಒಂದು ಸೈಜಲ್ಲಿ ನಮಗೆ ಬೆಡ್ ಬೇಕು ಅಂತ.
ನೋಡಿದ್ವಿ. ಬಟ್ ಅದು ನಮಗೆ ಬೇಕಾದಂಥ ಸೈಜು ಅಲ್ಲಿ ಸ್ಟಾಕ್ ಇರಲಿಲ್ಲ, ಹಾಗಾಗಿ ಆರ್ಡ್ರ್ ಕೊಟ್ಟಿದ್ದೀವಿ, ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಆಲ್ರೆಡಿ ಯೂಸ್ ಮಾಡ್ತಿರೋದ್ರಿಂದ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸಾಗಿ ಯಾವುದೇ ರೀತಿ ಮೋಸ ಇಲ್ಲ. ಬ್ರ್ಯಾಂಡೆಡ್ ಪ್ರಾಡಕ್ಟ್ಸ್ ಎಲ್ಲ ಸೇಲ್ ಮಾಡೋದು. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತಂದರೆ ಕುಣಿಗಲ್ ಮತ್ತು ತುಮಕೂರಲ್ಲಿ ನಿಯರು ಸುತ್ತಮುತ್ತ ಯಾರಾದರೂ ಇದ್ದೀರಾ ಅಂದರೆ ಒಂದ್ಸಲ ನೀವು ಕೂಡ ಶಾಪ್ಗೆ ವಿಸಿಟ್ ಮಾಡಿ.
ತುಮಕೂರಿನ SSITಯಲ್ಲಿ ಇವರ ಶಾಪ್ ಲೊಕೇಟ್ ಆಗಿರೋದು. ಸಿದ್ಧಾರ್ಥ ಕಾಲೇಜ್ ಕುಣಿಗಲ್ ರೋಡಲ್ಲೇ, ಅದ್ರ ರೋಡ್ ಸೈಡಲ್ಲೇ ಇದೆ. ಹೋದ ತಕ್ಷಣ ಆರಾಮಾಗಿ ಗೊತ್ತಾಗುತ್ತೆ NRS furniture ಅಂತ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಹಾಕಿರ್ತೀನಿ, ಯಾರಿಗಾದರೂ ಇಂಟ್ರೆಸ್ಟ್ ಇತ್ತಂದರೆ ಕಾಲ್ ಮಾಡಿ ಡೀಟೇಲ್ಸ್ನ ತಗೊಳ್ಳಿ.
ಅಲ್ಲಿ ಮುಗಿಸ್ಕೊಂಡು ಮತ್ತೆ ನಾವಿವಾಗ ಎಸ್ ಮಾಲ್ ಕಡೆ ಹೊರಟಿದ್ದೀವಿ. ಅಮ್ಮ ನೇರಳೆ ಹಣ್ಣು ನಾನು ಎಷ್ಟೊಂದು ಸಲ ವೀಡಿಯೋದಲ್ಲಿ ತೋರಿಸಿದಾಗ ಕೇಳ್ತಿದ್ರು, ನಮ್ಮ ಕಡೆ ಅದು ಸಿಗೋದೇ ಇಲ್ಲ ಈ ಥರ ತಗೊಂಬ ಬರಬೇಕಾದ್ರೆ ಅಂತ. ಇವತ್ತು ಹೇಗೂ ಜೊತೆಯಲ್ಲೇ ಇದ್ವಲ್ಲ ಅಂದ್ಬಿಟ್ಟು MG road ಕಡೆಯಿಂದ ಹೋಗ್ತಿದ್ವಿ. ಅಲ್ಲಿ ಕಾಣಿಸ್ತು ನೇರಳೆ ಹಣ್ಣು, ತುಂಬಾ ಚೆನ್ನಾಗಿತ್ತು. ಬಟ್ ನಮ್ಮೂರಲ್ಲಿ ಅರ್ಧ kg 50 ರೂಪಾಯಿ ಅಂದರೆ ತುಮಕೂರಲ್ಲಿ ಅರ್ಧ kgಗೆ 100 ರೂಪಾಯಿ ಹೇಳಿದ್ರು. ನಾನು ಅವ್ರ ಹತ್ರ ಸ್ವಲ್ಪ ಮಾತಾಡಿ ಬಾರ್ಗೇನಿಂಗ್ ಮಾಡಿಸ್ಕೊಂಡು 150 ರುಪೀಸ್ ಕೊಟ್ಟು 1 kg ನೇರಳೆ ಹಣ್ಣನ್ನ ತಗೊಂಡು ತಿನ್ಕೊಂಡು ನಾವಿವಾಗ ಎಸ್ ಮಾಲ್ ಕಡೆ ಬಂದಿದ್ದೀವಿ. ಸಂಡೇ ಆಗಿದ್ರಿಂದ ಸಿಕ್ಕಾಬಟ್ಟೆ ಜನ ಇದ್ದರು. ಇಷ್ಟೊಂದು ಜನ ಬರ್ತಾರ ನಿಜವಾಗ್ಲೂ ತುಮಕೂರಲ್ಲಿ ಅಂತ ಅನ್ನಿಸ್ತು. ಈಗ ಯಾವ ಊರುಗಳು ಕೂಡ ಯಾವುದ್ರಲ್ಲೂ ಕೂಡ ಕಮ್ಮಿ ಇಲ್ಲ, ಆ ಥರ ಆಗ್ಬಿಟ್ಟಿದೆ ನೋಡಿ ಎಷ್ಟು ಜನ. ಫಸ್ಟೆಲ್ಲ ಮನೆಯಿಂದ ಹೊರಗಡೆನೇ ಬರ್ತಿರ್ಲಿಲ್ಲ ಜನಗಳು, ಬಟ್ ಈಗ ನೋಡಿ ಎಲ್ಲಿ ನೋಡಿದ್ರು ಜನ. ಅಂತ ಒಂಥರ ಚೆನ್ನಾಗಿರುತ್ತೆ ನೋಡೋಕ್ಕೆ. ಬಟ್ ಕೆಲವೊಂದು ಸಲ ಇರಿಟೇಷನ್ ಕೂಡ ಆಗುತ್ತೆ ಜಾಸ್ತಿ ಜನ ಇದ್ದಾಗ. ಅಲ್ಲಿ ಗೇಮ್ಸ್ ಹತ್ರ ಎಲ್ಲ ಏನು ಅಷ್ಟೇನು ಚೆನ್ನಾಗಿರಲಿಲ್ಲ. ಹಂಗಾಗಿ ಮಕ್ಕಳಿಗೆ ಈ ಒಂದು 3D movie ತೋರಿಸೋಣ ಅಂದ್ಬಿಟ್ಟು ಕರ್ಕೊಂಬಂದೆ. ಮನೆಯವರು ಮತ್ತು ಅಮ್ಮ ನಾವು ಬರಲ್ಲ ನೀವೇ ಹೋಗಿ ಅಂತಂದರು. ಸರಿ ಆಯಿತು ಅಂದ್ಬಿಟ್ಟು ಮಕ್ಳ ಜೊತೆ ಈಗ ಯಾರಾದರೂ ಒಬ್ರು ಹೋಗ್ಬೇಕಲ್ಲ ಅಂದ್ಬಿಟ್ಟು ನಾನು ಕೂಡ ಬಂದೆ. ಬಟ್ ನನಗೂ ಕೂಡ ಇಷ್ಟ ಈ ಥರದ್ದೆಲ್ಲ ನೋಡೋಕ್ಕೆ, ಚೆನ್ನಾಗಿತ್ತು. ಒಬ್ಬರಿಗೆ 100 ರುಪೀಸು, 5 ಮಿನಿಟ್ಸ್ ತೋರಿಸ್ತಾರಷ್ಟೇ. ನಾವೇ ಅದರೊಳಗಡೆ ಹೋಗ್ತಾ ಇದ್ದೀವಿನೋ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಚೇರೆಲ್ಲ ಶೇಕ್ ಆಗ್ತಿರುತ್ತೆ. ಏನೋ ಒಂಥರ ಮಕ್ಳಿಗೆ ಖುಷಿ, ಹಾಗೆ ನನಗೂ ಕೂಡ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದಾದಮೇಲೆ ಮತ್ತೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಅಂದರು. ಹೇಗೂ ಬಂದಿದ್ವಲ್ಲ ಅಂದ್ಬಿಟ್ಟು ಟೇಸ್ಟ್ ಮಾಡೋಣ ಅಂತ ಸ್ವಲ್ಪ ಸ್ವಲ್ಪ ಎಲ್ಲ ತಗೊಂಡು ಟೇಸ್ಟ್ ಮಾಡಿದ್ವಿ. ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ, ಬಟ್ ಪ್ರೈಸ್ ಸ್ವಲ್ಪ ಜಾಸ್ತಿ ಇದ್ದೇ ಇರುತ್ತೆ. ಈ ಥರ ಮಾಲ್ಗಳೆಲ್ಲ ಅಂತ ಅಂದಮೇಲೆ ಆಲ್ಮೋಸ್ಟ್ ದುಡ್ಡು ಸ್ವಲ್ಪ ಜಾಸ್ತಿನೇ ಇರುತ್ತೆ, ಯಾಕಂದರೆ ಇಷ್ಟು ದೊಡ್ಡ ಬಿಲ್ಡಿಂಗ್ನ ಅವ್ರು ಮೇಂಟೈನ್ ಮಾಡಬೇಕಲ್ವ, ಹಾಗಾಗಿ. ಹಾಗೆ ಅಲ್ಲೇ ಸ್ಟೈಲ್ ಯೂನಿಯನ್ನು ಮತ್ತು ಟ್ರೆಂಡ್ಸ್ ಎಲ್ಲ ಇತ್ತು. ನೋಡೋಣ ಕಲೆಕ್ಷನ್ ಹೇಗಿದೆ ಅಂತ ಹೋದೆ. ಬಟ್ ನಾನಂತೂ ತುಂಬಾ ಕಮ್ಮಿ ಟ್ರೆಂಡ್ಸಲ್ಲಿ ಶಾಪಿಂಗ್ ಮಾಡೋದು. ನಾನು ಆಲ್ಮೋಸ್ಟ್ ಆನ್ಲೈನ್ ಶಾಪಿಂಗೇ ಜಾಸ್ತಿ ಮಾಡ್ತೀನಿ. ಅಲ್ಲಿ ನನಗೆ ನೋಡೋಕೆ ಕಲೆಕ್ಷನ್ಸ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಪ್ರೈಸ್ಗಳು ಕೂಡ ಆಫರಲ್ಲಿ ಚೆನ್ನಾಗಿ ಸಿಗುತ್ತೆ. ಹಂಗಾಗಿ ನಾನು ಶಾಪ್ಗೆ ಹೋಗಿ ವಿಸಿಟ್ ಮಾಡಿ ಶಾಪಿಂಗ್ ಮಾಡೋದು ತುಂಬ ಕಮ್ಮಿ. ಇಲ್ಲಿ ಹೇಗೋ ಬಂದಿದ್ವಲ್ಲ ಅಂತ ನೋಡ್ತಾ ಇದ್ದೀನಿ ಅಷ್ಟೇ. ಚೆನ್ನಾಗಿತ್ತು. ಆಫರ್ ಕೂಡ ಬಿಟ್ಟಿದ್ದಾರೆ 299ಗೆ ಈ ಥರ ಸಿಂಗಲ್ ಪೀಸ್ ಕುರ್ತಾಗಳೆಲ್ಲ ಇತ್ತು, ಚೆನ್ನಾಗಿತ್ತು. ಬಟ್ ನನಗಿವತ್ತು ಬಟ್ಟೆ ತಗೋಬೇಕಂತ ಏನು ಇರಲಿಲ್ಲ ನನ್ನ ತಲೆಯಲ್ಲಿ. ಹಂಗಾಗಿ ಜಸ್ಟ್ ಯಾರಿಗಾದ್ರೂ ಹೆಲ್ಪ್ ಆಗಬಹುದು ಅಂತ ಇದ್ದರೆ ತೋರ್ಸೋಣ ಅಂದ್ಬಿಟ್ಟು ನೋಡಿದೆ. ಇದೆಲ್ಲ ಡೈಲಿ ವೇರ್ ಟಾಪ್ಗಳು ಚೆನ್ನಾಗಿತ್ತು, ಪರವಾಗಿಲ್ಲ, ಕೊಡ್ಬೋದು. 299 ಆರಾಮಾಗಿ ಕೊಡ್ಬೋದು. MRP ಬಂದು 499 ಮತ್ತು 599 ಏನೋ ಇತ್ತು. ಆಫರಲ್ಲಿ 299ಗೆ ಬಿಟ್ಟಿದ್ರು. ಆಲ್ಮೋಸ್ಟ್ ನಾನು ಇತ್ತೀಚೆಗೆ ಆನ್ಲೈನ್ ಶಾಪಿಂಗ್ ಎಲ್ಲ ಮಾಡ್ತಾನೆ ಇರ್ತೀನಲ್ಲ, ಹಂಗಾಗಿ
ಹೋಗಿದ್ದೀವಲ್ಲ ಅಂತ ತಗೋಬೇಕಲ್ಲ ಅಂತ ನಾನೇನು ತಗೊಳಕ್ಕೆ ಹೋಗಲಿಲ್ಲ. ಇಲ್ಲೂ ಅಷ್ಟೇ ಸ್ಟೈಲ್ ಯೂನಿಯನಲ್ಲೂ ಚೆನ್ನಾಗಿತ್ತು ಕಲೆಕ್ಷನ್ಸು. ಮತ್ತು ಬ್ಯಾಗ್ಗಳು, ಬೆಲ್ಟು ಈ ಥರ ಎಲ್ಲಿ ಏನು ಬೇಕಾದರೂ ಸಿಗುತ್ತೆ. ಬಟ್ ಸ್ವಲ್ಪ ಪ್ರೈಸ್ ಕಾಸ್ಟ್ಲಿ ಆಗಿತ್ತು ಅಷ್ಟೇ. ಓಕೆ, ನಾವು ತಗೊತೀವಿ ನಮ್ಮ ಬಜೆಟಲ್ಲಿ ಅಂತ ಅಂದರೆ ತಗೋಬೋದು. ನನಗೇನು ಗೊತ್ತಿದ್ದು ಗೊತ್ತಿದ್ದು ಜಾಸ್ತಿ ದುಡ್ಡು ಕೊಡೋದಕ್ಕೆ ಹೊಟ್ಟೆ ಉರಿಯುತ್ತೆ. ಹಂಗಾಗಿ ಮಾಲ್ಗಳಲ್ಲಿ ನಾನು ಶಾಪಿಂಗ್ ಮಾಡೋದು ತುಂಬಾ ಕಮ್ಮಿ. ಅದಾದಮೇಲೆ ನಾವು ಡಿಮಾರ್ಟಿಗೆ ಬಂದ್ವಿ. ನೆಕ್ಸ್ಟು ಹೇಳಿದ್ನಲ್ಲ ಪೂಜೆ ಇದೆ ಮನೆಯಲ್ಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಗ್ರೋಸರಿ ಎಲ್ಲ ತಗೊಳ್ಳೋದಿತ್ತು. ಹೇಗೋ ಬಂದಿದ್ವಲ್ಲ ತೊಗೊಂಡೋಗ್ಬಿಡೋಣ ಅಂತ ಅಂದ್ವಿ. ಅಲ್ಲಿ ನಮ್ಮ ರಿಲೇಟಿವ್ ಒಬ್ಬರು ಸಿಕ್ಕಿದ್ರು, ಜ್ಯೋತಿ ಅಕ್ಕ ಅಂತ. ಖುಷಿ ಆಯಿತು ಮಾತಾಡಿಸಿ ಅವ್ರನ್ನ. ಅವರು ಕೂಡ ಸಂಡೇ ಅಂದ್ಬಿಟ್ಟು ಮಗಳ ಜೊತೆ ಶಾಪಿಂಗ್ ಬಂದಿದ್ದರು. ಬನ್ನಿ ಮನೆಗೆ ಅಂತೆಲ್ಲ ಕರೆದ್ರು. ಬಟ್ ಅವತ್ತು ನಮಗೆ ತುಂಬಾ ಕಮ್ಮಿ ಟೈಮ್ ಇತ್ತು. ಹಾಗಾಗಿ ಇನ್ನು ನೆಕ್ಸ್ಟ್ ಇನ್ನೊಂದು ಸಲ ಬರ್ತೀವಿ ಅಂದ್ಬಿಟ್ಟು ಅಲ್ಲಿಂದ ನಾವು ಅವ್ರನ್ನ ಕಳಿಸ್ಕೊಟ್ಟು ಮತ್ತು ನಾವು ಶಾಪಿಂಗ್ನ ಕಂಟಿನ್ಯೂ ಮಾಡ್ಕೊಂಡ್ವಿ. ನೋಡಿ, ಈ ಒಂದು ಆರ್ಟ್ ಬಾಕ್ಸ್ ಎಷ್ಟು ಕ್ಯೂಟಾಗಿದೆ ಅಲ್ವಾ, ಸಖತ್ತಾಗಿತ್ತು. ಬಟ್ ಇಲ್ಲಿ ಒಳಗಡೆ ಎಲ್ಲ ವೀಡಿಯೋ ಮಾಡೋದಕ್ಕೆ ಅಲೋ ಇಲ್ಲ. ಆಮೇಲೆ ಗ್ರೋಸರಿ ಶಾಪಿಂಗ್ ಕಡೆ ಸಿಕ್ಕಾಪಟ್ಟೆ ಜನ ಇದ್ದರು. ಹಂಗಾಗಿ ಅಲ್ಲೂ ಕೂಡ ಯಾವುದೇ ರೀತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಮ್ಯಾಟ್ಗಳು ಮತ್ತು ಬೆಡ್ ಸ್ಪ್ರೆಡ್ಗಳೆಲ್ಲ ತುಂಬಾ ಚೆನ್ನಾಗಿ ಸಿಗುತ್ತೆ. ನಾನು ಆಲ್ಮೋಸ್ಟ್ ಆಗಿ ಇಲ್ಲಿ ಬರೋದು ನಮಗೆ ಪ್ಲ್ಯಾನ್ ಇರಲಿಲ್ಲ, ಹಂಗಾಗಿ ಆನ್ಲೈನಲ್ಲಿ ಆರ್ಡ್ರ್ ಮಾಡಿಬಿಟ್ಟಿದ್ದೆ ಎಷ್ಟೊಂದೆಲ್ಲ. ಇಲ್ಲಿ ನೋಡಬೇಕಾದ್ರೆ ಅನ್ನಿಸ್ತಿತ್ತು ತಗೋಬೋದಿತ್ತು ಇಲ್ಲೇ ಅಂತ. ಬಟ್ ಸುಮ್ಮನೆ ಅದು ಕೂಡ ಬಂದರೆ ಸುಮ್ಮನೆ ಎರಡೂ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನು ಯೋಚನೆ ಮಾಡ್ತಿದ್ದೆ. ಬಟ್ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಯಾರಾದರೂ ಹೊಸ ಮನೆಗೆ ಏನಾದರೂ ಐಟಮ್ಗಳೆಲ್ಲ ತಗೊತಿದ್ದೀರಾ, ಮತ್ತು ಏನಾದರೂ ಫಂಕ್ಷನ್ಗೆ ಇಲ್ಲ ಮನೆಗೆ ಏನಾದರೂ ಚೆನ್ನಾಗಿ ಕಾಣ್ಸೋಕೆ ಐಟಮ್ಗಳು ಬೇಕಂದರೆ ಆರಾಮಾಗಿ ಡಿಮಾರ್ಟಲ್ಲಿ ಶಾಪಿಂಗ್ ಮಾಡ್ಬೋದು. ಈ ಥರ ಮ್ಯಾಟ್ಗಳು ನೋಡಿ ಎಷ್ಟು ಸಖತ್ತಾಗಿದೆ ಅಲ್ಲ, ನನಗಂತೂ ತುಂಬಾ ಇಷ್ಟ ಆಗೋಯ್ತು. ನೋಡಿದ ತಕ್ಷಣ ನಾನು ಒಂದಷ್ಟು ಎಲ್ಲ ತಗೊಂಡಿದ್ದೆ. ಮತ್ತು ಬಿಲ್ ಮಾಡಿಸೋ ಟೈಮಲ್ಲಿ ಸ್ವಲ್ಪ ನಾವು ಅಂದ್ಕೊಂಡಿದ್ದಕ್ಕಿಂತ ಬಜೆಟ್ ಜಾಸ್ತಿ ಆಯಿತಲ್ಲ ಅಂದ್ಬಿಟ್ಟು ಕೆಲವೊಂದು ಐಟಮ್ ಎಲ್ಲ ತೆಗ್ದು ಹಾಕ್ಬಿಟ್ಟೆ. ಬಟ್ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸುತ್ತಲ್ಲ ಎಂಟ್ರೆನ್ಸಲ್ಲಿ ಈ ಥರ ಮ್ಯಾಟ್ಗಳನ್ನ ಹಾಕಿದ್ರೆ. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ, ಯಾರಾದರೂ ನಮ್ಮ ಮನೆಗೆ ಬಂದಾಗ ಅವರ ದೃಷ್ಟಿ ಅದ್ರ ಮೇಲೆ ಹೋಗುತ್ತೆ, ನಮ್ಮ ಮನೆ ಮೇಲೆ ಬೀಳಲ್ಲ ಅಂತ ಕೂಡ ಹೇಳ್ತಾರೆ. ಮ್ಯಾಟ್ ಕಲರ್ಗಳನ್ನ ಚೂಸ್ ಮಾಡಬೇಕಾದ್ರೆ ಆ ಥರ ಆದಷ್ಟು ಬ್ರೈಟ್ ಕಲರ್ಸ್, ಈ ಥರ ನೋಡಿದ ತಕ್ಷಣ ಅಟ್ರ್ಯಾಕ್ಟ್ ಆಗುವಂಥ ಕಲರ್ಸ್ನ ಹಾಕಿದ್ರೆ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಹಂಗಾಗಿ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂದರೆ, ಬೇಕು ಅಂತಂದರೆ ಒಂದು ಸಲ ವಿಸಿಟ್ ಮಾಡಿ. ತುಮಕೂರೇ ಅಂತಲೇ ಅಲ್ಲ, ನೆಲಮಂಗ್ಲ ಡಿಮಾರ್ಟ್ ಕೂಡ ಇದೆ, ಅಲ್ಲಿ ಅವ್ರು ಅಲ್ಲೂ ಕೂಡ ತಗೋಬೋದು. ಆಲ್ಮೋಸ್ಟ್ ಸಿಮಿಲರ್ ಪ್ರಾಡಕ್ಟ್ಸೇ ಸಿಗುತ್ತೆ. ಈ ಥರ ಒಂದು ಸಾಫ್ಟ್ ಮೆಟೀರಿಯಲಲ್ಲಿ ಇದೆಲ್ಲ ಚೆನ್ನಾಗಿದೆ ಬ್ಲ್ಯಾಂಕೆಟ್ಗಳು. ಲಾಸ್ಟ್ ಟೈಮ್ ಬಂದಾಗ ಕೂಡ ಒಂದೆರಡು ಪೀಸ್ ತೊಗೊಂಡೋಗಿದ್ವಿ, ನಮ್ಮ ಅಜ್ಜಿ ಮತ್ತು ಅಮ್ಮ ತೊಗೊಂಡಿದ್ರು. ನಾನು ಆ ಸಲ ತೊಗೊಂಡಿರಲಿಲ್ಲ, ಬಟ್ ಇವಾಗ ನನಗೂ ಕೂಡ ಒಂದು ಇಷ್ಟ ಆಗೋಯ್ತು. ಮತ್ತು ನನ್ನ ಫೇವ್ರೆಟ್ ಕಲರಲ್ಲಿ ಸಿಕ್ತು ಬ್ಲ್ಯಾಕಲ್ಲಿ, ಹಂಗಾಗಿ ನಾನು ಕೂಡ ಒಂದು ತೊಗೊಂಡೆ. 599 ಏನೋ ಇತ್ತು ಪ್ರೈಸು. ಆಮೇಲೆ ಬೆಡ್ ಸ್ಪ್ರೆಡ್ಗಳು ಕೂಡ ಬೇಕಿತ್ತು. ಈ ಥರ ಕಾಟನ್ ಬೆಡ್ಶೀಟ್ಗಳನ್ನ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಪಾಲಿಸ್ಟರ್ ಎಲ್ಲ ನಂಗೆ ಅಷ್ಟು ಇಷ್ಟ ಆಗಲ್ಲ. ಮತ್ತು ಅದು ಬೆಡ್ ಮೇಲೆ ಮಕ್ಳಿಗೂ ಕೂಡ ಹಾಕ್ತೀವಲ್ಲ ನಾವು, ಹೇಗೆ ಯಾವ ರೀತಿ ಹಾಸಿರ್ತೀವೋ ಆ ಥರ ಇರೋದೇ ಇಲ್ಲ, ಜಾಸ್ತಿ ಆ ಕಡೆ ಈ ಕಡೆ ಎಲ್ಲ ಆಗ್ತಿರುತ್ತೆ. ಬಟ್ ಈ ಥರ ಕಾಟನ್ ಬೆಡ್ಶೀಟ್ಗಳು ಯೂಸ್ ಮಾಡೋದ್ರಿಂದ ಇದು ಒಳ್ಳೆಯದು ಕೂಡ, ಹಾಗೆ ಆ ಥರ ಜಾಸ್ತಿ ಸ್ಪ್ರೆಡ್ ಆಗೋದೆಲ್ಲ ಆಗಲ್ಲ. ಅದಕ್ಕೆ ಮ್ಯಾಚಿಂಗ್ ಪಿಲ್ಲೋ ಕವರ್ಗಳನ್ನ ನಾವೇ ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಅದೆಲ್ಲ ಶಾಪಿಂಗ್ ಮುಗಿಸಿದ್ವಿ. ಫೈನಲಾಗಿ ನೋಡಿ ನಮ್ಮದು ಟ್ರಾಲಿ ತುಂಬೇ ಹೋಯ್ತು. ಏನು ಬೇಡ ಅಂದ್ಕೊಂಡು ಹೋದ್ರೂ ಏನಾದರೂ ಅದು ಇದು ನೋಡಿದ ತಕ್ಷಣ ತಗೋಬೇಕಂತ ಅನಿಸ್ತಾನೆ ಇರುತ್ತೆ. ಹಾಗೆ ಮನೆ ಅಂತ ಅಂದಮೇಲೆ ಚಿಕ್ಕ ಪುಟ್ಟ ಕೆಲವೊಂದು ಐಟಮ್ಗಳು ಅವಾಗವಾಗ ಬೇಕಾಗಿರುತ್ತೆ, ಹಂಗಾಗಿ ತಗೊಳ್ಳೇಬೇಕಾಗುತ್ತೆ. ಕೆಲವೊಂದನ್ನೆಲ್ಲ ನಾನು ತುಂಬ ಅವಶ್ಯಕತೆ ಏನಿದೆ ಅಂಥದನ್ನಷ್ಟೇ ನಾನು ಕೂಡ ತಗೊಳ್ಳೋದು. ನೋಡಿದ ತಕ್ಷಣ ಇಷ್ಟ ಆಯಿತು ಅಂದ್ಬಿಟ್ಟು ಅದು ಬೇಕು ಇದು ಬೇಕಂತ ನೋಡಿದ್ದೆಲ್ಲ ತಗೊಳಕ್ಕೆ ಕೂಡ ಹೋಗಲ್ಲ. ಹಾಗೆ ಮಕ್ಳಿಗೂ ಕೂಡ ಅಷ್ಟೇ, ನನ್ನ ಮಕ್ಕಳು ನೋಡಿದ್ದೆಲ್ಲ ಅದು ಬೇಕು ಇದು ಬೇಕಂತ ಕೇಳ್ತಾನೆ ಇರ್ತಾರೆ ಎಲ್ಲ ಮಕ್ಕಳು ಥರನೇ. ಬಟ್ ಎಲ್ಲದನ್ನೂ ಕೊಡ್ಸೋಕೆ ಹೋಗಲ್ಲ. ಏನೇನು ಆಫರಲ್ಲಿತ್ತು ಅದನ್ನ ನೋಡಿಕೊಂಡು ಒಂದಷ್ಟು ಶಾಪಿಂಗ್ನ ಮುಗಿಸ್ಕೊಂಡು ಬಂದ್ವಿ. ಮತ್ತು ಅಲ್ಲಿಂದ ನಾವು ಹೋಗಿದ್ದು ಸಮೃದ್ಧಿ ಸಿಲ್ಕಿಗೆ. ಅಮ್ಮ ಡೈಲಿ ವೇರ್ಗೆ ಸ್ಯಾರೀಸ್ ಬೇಕು ಅಂತ ಹೇಳ್ತಿದ್ರು. ಹಾಗೆ ನಮ್ಮ ಚಿಕ್ಕಮ್ಮ ಕೂಡ ಬೇಕು ಅಂದಿದ್ರಂತೆ. ಸರಿ ಆಯಿತು, ಹಾಗೆ ಹೇಗೋ ಹೋಗ್ತಿದ್ದೀವಲ್ಲ ಅಂದಿವಿ ಅಂದ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬಟ್ ಇವತ್ತು ಯಾಕೋ ಕಲೆಕ್ಷನ್ಸ್ ಅಷ್ಟು ಇಷ್ಟ ಆಗಲಿಲ್ಲ ನಮಗೆ, ಯಾಕಂದರೆ ಸಂಡೇ ಬೇರೆ ಅಲ್ವಾ, ಆಲ್ಮೋಸ್ಟ್ ಸ್ಟಾಕ್ ಎಲ್ಲ ಖಾಲಿ ಆಗಿತ್ತು. ನಾನು ಒಂದೇ ಒಂದು ನನ್ನ ಕೈಯಲ್ಲಿ ಬಟರ್ಫ್ಲೈದು ಸ್ಯಾರಿ ಇತ್ತಲ್ಲ, ಅವರು ರೀಸೆಂಟಾಗಿ ಅದನ್ನು ಹಾಕಿದ್ರು ಒಂದು ವೀಡಿಯೋ ಮಾಡಿ ಅಂತ ಹೇಳ್ತಾಯಿದ್ರು ಅಲ್ಲಿ. ಬಟ್ ಅವ್ರು ವೀಡಿಯೋ ಮಾಡಿದ್ದು ಕಲರ್ ನನಗೇನು ಅಷ್ಟು ಇಷ್ಟ ಆಗಿರಲಿಲ್ಲ. ನನಗಲ್ಲಿ ನೋಡಿದಾಗ ಗ್ರೀನ್ ಕಲರ್ ಇಷ್ಟ ಆಯಿತು, ಅದನ್ನು ತಗೊಂಡು ಬಂದ್ವಿ. ಮನೆಗೆ ಬಂದಮೇಲೆ ಊರಿಗೆ ಬಂದ್ವಿ. ಅಮ್ಮನ ಹಾಗೆ ಊರಿಗೆ ಬಿಟ್ಟು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಬಂದಮೇಲೆ ಮಕ್ಳದ್ದೆಲ್ಲ ಸ್ವಲ್ಪ ಹೋಮ್ವರ್ಕ್ ಪೆಂಡಿಂಗ್ ಇತ್ತು, ಅದನ್ನು ಕೂಡ ಎಲ್ಲ ಮುಗಿಸ್ಕೊಂಡು ಅಮ್ಮ ಎಗ್ ರೈಸ್ ಮಾಡಿದರು. ನಾನ್ ವೆಜ್ ಎಲ್ಲ ಏನು ಬೇಡ, ಮಧ್ಯಾಹ್ನ ಎಲ್ಲ ಅಲ್ಲಿ ತಿಂದಿದ್ವಲ್ಲ ಅಂದ್ಬಿಟ್ಟು ಬೇಡ ಅಂತಂದೆ ನಾನೇ. ಎಗ್ ರೈಸ್ನ ಮಾಡಿ ತಿನ್ಕೊಂಡು ನೈಟ್ ಮಲ್ಗಿ ಮತ್ತೆ ಬೆಳಗ್ಗೆ ಎದ್ದು ಸ್ಕೂಲ್ಗೆ ಹೋಗೋ ಅಷ್ಟೊತ್ತಿಗೆ ಮಕ್ಕಳನ್ನ ನಾವು ಅಲ್ಲಿಂದ ವಾಪಸ್ ಹೊರಡಬೇಕಿತ್ತು. ಒಂದು 9:30 10 ಅಷ್ಟರಲ್ಲಾದರೂ ಸ್ಕೂಲಿಗೆ ಬಿಡಬೇಕು. ಹಂಗಾಗಿ ಅಲ್ಲಿಂದ ಬೇಗನೆ ಬೆಳಗ್ಗೆ ರೆಡಿಯಾಗಿ ಹೊರಟ್ಬಿಟ್ವಿ. ಬರಬೇಕಾದ್ರೆ ಒಂದು ಸ್ವಲ್ಪ ಬೇಜಾರಾಗ್ತಿರುತ್ತೆ, ಯಾಕಂದರೆ ನಾವು ಅಲ್ಲಿ ಫುಲ್ಲು ಇರೋಕ್ಕೂ ಆಗಲ್ಲ, ಅಲ್ಲಿ ಬಿಟ್ಟು ಬರೋಕ್ಕೂ ಆಗಲ್ಲ, ಆ ಥರ ಒಂದು ಪರಿಸ್ಥಿತಿ ನಮ್ಮದು. ಅಲ್ಲಿಂದ ಬರಬೇಕಾದ್ರೆ ಅಮ್ಮ ಬಾಯ್ ಮಾಡೋಕ್ಕೆ ನಿಂತಿದ್ರು. ಹಾಗೆ ನಮ್ಮ ಅಪ್ಪ ಇನ್ನೂ ಡ್ಯೂಟಿಯಲ್ಲಿದ್ದರು, ಹಾಗೆ ಅವ್ರಿಗೂ ಹೇಳೋಗೋಣ ಅಂತ ಬಂದ್ವಿ. ಫ್ರೆಶ್ ಆಗಿ ತರಕಾರಿ ಮತ್ತು ಸೊಪ್ಪೆಲ್ಲ ತೆಗ್ದಿಟ್ಟಿದ್ರು ಮನೆಗೆ ತೊಗೊಂಡೋಗೋಕ್ಕೆ ಅಂತ, ಅದನ್ನು ಹಾಗೆ ನನಗೆ ಕೊಟ್ಟು ಕಳಿಸಿದ್ರು. ನಮಗೆ ಒಳ್ಳೆಯದನ್ನು ಬಯಸೋ ಮತ್ತು ನಮ್ಮನ್ನು ನೋಡಿ ಖುಷಿ ಪಡೋ ಅಂಥ ಕೆಲವೇ ಕೆಲವು ಜನಗಳಲ್ಲಿ ಅಪ್ಪ ಅಮ್ಮ ಫಸ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲಿಂದ ನಾವು ನಮ್ಮೂರ ಕಡೆ ವಾಪಸ್ ಬಂದ್ವಿ. ನಮ್ಮೂರಿಗೆ ಬರಬೇಕಾದ್ರೆ ನಮ್ಮ ದೊಡ್ಡ ಕೆರೆ ನೋಡ್ಕೊಂಡು ಬರೋದೇ ಒಂಥರ ಖುಷಿ. ಬಂದ ತಕ್ಷಣ ಅಮ್ಮ ಊರಿಂದ ಚಿತ್ರಾನ್ನ ಮತ್ತು ಮಧ್ಯಾಹ್ನಕ್ಕೆ ಸಾಂಬಾರು, ಮೊಸರು, ಹಾಲು ಏನಿರುತ್ತೆ ಮನೆಯಲ್ಲಿ ಎಲ್ಲದನ್ನು ಕೂಡ ಪ್ಯಾಕ್ ಮಾಡಿ ಕೊಡ್ತಾರೆ. ಯಾಕಂದರೆ ಬಂದ ತಕ್ಷಣ ನನಗಿಲ್ಲಿ ಮತ್ತೆ ಗಡಿಬಿಡಿ ಆಗುತ್ತೆ, ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಕೊಟ್ಟು ಕಳಿಸ್ತಾರೆ. ಮಕ್ಕಳಿಗೆ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಕಳಿಸಿ ನಾನು ಕೂಡ ಟಿಫನೆಲ್ಲ ಮಾಡಿಕೊಂಡು ನಾನು ಅಕಾಡೆಮಿ ಕಡೆ ಬಂದ್ವಿ. ಇವತ್ತು ಕೂಡ ಹೇರ್ ಸ್ಟೈಲ್ ಕ್ಲಾಸ್ ಇದೆ.
ಅಷ್ಟರಲ್ಲಿ ನನಗೂ ಕೂಡ ಒಂದು ಕೊರಿಯರ್ ರಿಸೀವ್ ಆಯಿತು. ನನಗಂತೂ ಯಾವ್ದಾದ್ರು ಈ ಥರ ಪಾರ್ಸಲ್ ಬಂತಂದರೆ ಪಟ್ ಅಂತ ತೆಗೆದು ನೋಡಿಬಿಡ್ಬೇಕು ಅದು ಹೇಗಿದೆ ಅಂತ. ಅದೇನೋ ಒಂಥರ ಕ್ಯೂರಿಯಾಸಿಟಿ ಫಸ್ಟಿಂದಾನು, ಚಿಕ್ಕದಾಗಲಿ ದೊಡ್ಡದಾಗಲಿ ಏನೇ ಆಗಲಿ ಬಂದ ತಕ್ಷಣ ನೋಡಿಬಿಡ್ಬೇಕು. ಕೆಲವೊಂದಷ್ಟು ಜ್ಯುವೆಲರೀಸ್ನ ತರಿಸಿದ್ದೆ. ನಂದು ಆನ್ಲೈನ್ ಬಿಸ್ನೆಸ್ ಕೂಡ ಇದೆ, ಸ್ಯಾರಿ ಮತ್ತು ಜ್ಯುವೆಲ್ಸು. ಬಟ್ ಅದನ್ನು ಸ್ವಲ್ಪ ದಿನಗಳ ಮಟ್ಟಿಗೆ ಸ್ಟಾಪ್ ಮಾಡಿದ್ದೆ. ಅಂದರೆ ಸ್ವಲ್ಪ ರಿಸ್ಕ್ ಕೆಲಸ, ಅದು ಕಸ್ಟಮರ್ಗೆ ತಲುಪಿಸೋವರೆಗೂ ನಮಗೆ ಟೆನ್ಷನ್ ಇರುತ್ತೆ. ಹಾಗಾಗಿ ಸ್ವಲ್ಪ ದಿನ ಸ್ಟಾಪ್ ಮಾಡಿದ್ದೆ. ಬಟ್ ನನಗೇನಾದರೂ ಬೇಕಂತಂದರೆ ನಾನು ತರಿಸ್ಕೊತಾ ಇರ್ತೀನಿ. ಈಗ ಒಂದಷ್ಟು ಜ್ಯುವೆಲ್ಸ್ ಎಲ್ಲ ತರಿಸಿದ್ದೀನಿ, ಬೇಕು ಅಂತ ಅನಿಸ್ತು. ಹಾಗೆ ಆಫರಲ್ಲಿ ಕೂಡ ಇತ್ತು, ಎಲ್ಲ ಒಂದು ರೀಸನಬಲ್ ಪ್ರೈಸಲ್ಲಿ ಸಿಕ್ತು. ಇವರು ಹೋಲ್ಸೇಲರ್ಸ್ ಮತ್ತು ಡೀಲರ್ ಆಗಿರೋದ್ರಿಂದ, ಸಾರಿ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಒಂದು ಸ್ವಲ್ಪ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ. ರೀಸೆಲ್ಲಿಂಗ್ ಮಾಡೋರಿಗೆ ಒಂದು ಒಳ್ಳೆ ಇದು ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಅಂದರೆ ನನಗೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ನೀವು ಮೆಸೇಜ್ ಮಾಡಿ, ನಾನು ಅದ್ರ ಬಗ್ಗೆ ಡೀಟೇಲ್ಸ್ ಏನಾದರೂ ಬೇಕಂದರೆ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಹಾಗೆ ನಿಮಗೂ ಏನಾದರೂ ಇದೇ ಥರ ಜ್ಯುವೆಲರೀಸ್ ಎಲ್ಲ ಒಂದು ಒಳ್ಳೆ ಪ್ರೈಸಲ್ಲಿ ಬೇಕಂದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಎಲ್ಲಿದ್ದೀರೋ ಅಲ್ಲಿಗೆ ನೀವು ಕೇಳಿದಂಥ ಜ್ಯುವೆಲರಿನ ನಾನು ಕಳಿಸ್ಕೊಡ್ತೀನಿ. ಇನ್ಮೇಲೆ ಕಂಟಿನ್ಯೂ ಮಾಡಬೇಕಂತ ಅಂದ್ಕೊತಿದ್ದೀನಿ. ಯಾಕಂದರೆ ಆಷಾಢ ಮಾಸದಲ್ಲಿ ಸ್ವಲ್ಪ ಫ್ರೀಯಾಗಿರ್ತೀವಿ, ಯಾವುದೇ ಬಿಸ್ನೆಸ್ ಕೂಡ ಏನು ಅಷ್ಟು ಕಡಿಮೆನೇ ಇರುತ್ತೆ, ಮದುವೆಗಳೆಲ್ಲ ಇರಲ್ಲ. ಹಾಗಾಗಿ ಈ ಒಂದು ಬಿಸ್ನೆಸ್ನ ಇನ್ನೂ ಸ್ವಲ್ಪ ಗ್ರೋತ್ ಮಾಡೋಣ ಅಂತ ಅನ್ನಿಸ್ತಿದೆ. ಆನ್ಲೈನ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ಸಿಗುತ್ತಾ, ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಈಗಂತೂ ಎಷ್ಟೊಂದು ಜನ ಎಲ್ಲ ಅದನ್ನೇ ಮಾಡೋಕೆ ಹಿಡಿದ್ಬಿಟ್ಟಿದ್ದಾರೆ. ಹಂಗಾಗಿ ಒಂದು ಸಲ ಬೇಡ ಅನಿಸುತ್ತೆ, ಒಂದು ಸಲ ಮಾಡೋಣ. ನಾನು ಎಲ್ಲರಿಗಿಂತ ಫಸ್ಟೇ ಸ್ಟಾರ್ಟ್ ಮಾಡಿದ್ದೆ. ಸುಮಾರು ಒಂದು 5-6 ವರ್ಷದ ಹಿಂದೆಯೇ ನಂದು ಜ್ಯುವೆಲರಿ ಬಿಸ್ನೆಸ್ ಮತ್ತು ಕ್ಲಾತಿಂಗ್ ಬಿಸ್ನೆಸ್ ಎಲ್ಲ ಇತ್ತು. ವಾಟ್ಸಪ್ಪಲ್ಲಿ ಗ್ರೂಪೆಲ್ಲ ಕ್ರಿಯೇಟ್ ಮಾಡಿ ಎಷ್ಟೋ ಜನ ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ ಆವಾಗಿಂದನೇ. ಹಾಗಾಗಿ ಯಾಕೆ ಅದನ್ನು ಸ್ಟಾಪ್ ಮಾಡಬೇಕು, ಕಂಟಿನ್ಯೂ ಮಾಡೋಣ, ಅದು ಕೂಡ ಒಂದು ಇರಲಿ ಅಂದ್ಬಿಟ್ಟು ಅನ್ನಿಸ್ತಿದೆ ಇವಾಗ. ನೋಡೋಣ ಅದಕ್ಕೆ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅಂತ ನೋಡಿ ನಾನು ಸ್ಟಾರ್ಟ್ ಮಾಡೋದಾ ಇಲ್ವಾ ಅಂತ ಡಿಸೈಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಜ್ಯುವೆಲರಿ ಕ್ವಾಲಿಟಿ ಎಲ್ಲ ಹೇಗಿದೆ ಅಂತ. ಅಂದರೆ ಲೋ ಕಾಸ್ಟ್ ಕ್ವಾಲಿಟಿಯಲ್ಲೂ ಕೂಡ ಸಿಗುತ್ತೆ, ಪ್ರೀಮಿಯಂ ಕ್ವಾಲಿಟಿನೂ ಸಿಗುತ್ತೆ, ಹಾಗೆ ಹೈ ಕ್ವಾಲಿಟಿನೂ ಸಿಗುತ್ತೆ. ನಮಗೆ ಯಾವ ರೀತಿ ಬೇಕೋ ಆ ಥರ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಇದೆಲ್ಲ ಇವಾಗ ಟ್ರೆಂಡಿಂಗಲ್ಲಿರೋವಂಥ ಜುಮ್ಕಿಗಳು ತುಂಬಾ ಚೆನ್ನಾಗಿದೆ, ನನಗೂ ಕೂಡ ಬೇಕಿತ್ತು. ಹಂಗಾಗಿ ಇದೆಲ್ಲ ನನಗೆ ಅಂತಲೇ ತರಿಸ್ಕೊಂಡಿರೋ ಅಂಥದ್ದು. ಈಗೆಲ್ಲ ಎಷ್ಟೇ ಗೋಲ್ಡ್ ಇದ್ದರೂ ಏನೇ ಇದ್ದರೂ ಆರ್ಟಿಫಿಷಿಯಲಲ್ಲಿ ಎಲ್ಲ ಡಿಸೈನ್ಗಳನ್ನು ನಾವು ಮಾಡಿಸ್ಕೊಳಕ್ಕಾಗಲ್ಲ ಅಲ್ವಾ ಗೋಲ್ಡಲ್ಲಿ. ಹಂಗಾಗಿ ಕೆಲವೊಂದನ್ನು ತಗೊಳ್ಳೇಬೇಕಾಗುತ್ತೆ. ಈ ಒಂದು ನೆಕ್ ಪೀಸ್ ಸೆಟ್ಟು ನೋಡಿ ಎಷ್ಟು ಸಖತ್ತಾಗಿದೆ ಅಲ್ವಾ. ನಮಗೂ ಹತ್ರದಲ್ಲೇ ತಿರುಪತಿಗೆ ಹೋಗ್ಬೇಕಂತ ಪ್ಲ್ಯಾನ್ ಇದೆ. ಹಂಗಾಗಿ ಈ ಒಂದು ಜ್ಯುವೆಲ್ಸ್ನ ನಾನು ತರಿಸಿದ್ದೀನಿ. ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂದರೆ ನಿಜವಾಗ್ಲೂ ಖುಷಿಯಾಗುತ್ತೆ, ಅದು ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಆದರೆ ಯಾವಾಗ ಹಾಕೊತೀನೋ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ಚೆನ್ನಾಗಿದೆ ಅಲ್ವಾ. ತಿರುಪತಿಗೆ ಹೋದಾಗ ಈ ಒಂದು ಜ್ಯುವೆಲ್ಸ್ನ ಹಾಕೋಬೇಕಂತ ಆಸೆ ಇದೆ. ನೋಡೋಣ, ಹೋದಾಗ ತೋರಿಸ್ತೀನಿ ನಿಮಗೂ ಕೂಡ ಹೇಗೆ ಕಾಣಿಸುತ್ತೆ ಅಂತ. ಇನ್ನೂ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕು, ಇನ್ನೂ ಏನಾದರೂ ಡೀಟೇಲಿಂಗ್ ಆಗಿ ನಿಮ್ಗೆ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ಅದ್ರ ಬಗ್ಗೆ ಸಪ್ರೇಟಾಗಿ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಮತ್ತು ಒಟ್ಟಿಗೆ ನಾನು ಒಂದು ಕಸ್ಟಮರ್ದು ಕೂಡ ಆರ್ಡರ್ ಇತ್ತು.
ಅದನ್ನು ಕೂಡ ಬುಕ್ ಮಾಡಿದ್ದೆ. ಬಟ್ ಅದು ಇನ್ನೂ ಏನೋ ಸ್ಟಾಕ್ ಔಟ್ ಆಗಿತ್ತು ಅಂದ್ಬಿಟ್ಟು ಬರುತ್ತೆ ನೆಕ್ಸ್ಟ್ ಅಂತ ಅಲ್ಲಿ ಏನು ಅವ್ರ ಹತ್ರ ಸ್ಟಾಕ್ ಇತ್ತು ಅಷ್ಟೊಂದು ಮಾತ್ರ ಕಳಿಸ್ಕೊಟ್ಟಿದ್ದಾರೆ. ಇನ್ನೂ ಒಂದೆರಡು ಕಸ್ಟಮರ್ದು ಬರೋದಿದೆ, ಬಂದಾಗ ಅದನ್ನು ಕೂಡ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ನನಗಂತೂ ಇವತ್ತು ತರಿಸಿರೋದ್ರಲ್ಲಿ ಎಲ್ಲ ಜ್ಯುವೆಲರಿ ಕೂಡ ತುಂಬಾ ಇಷ್ಟ ಆಯಿತು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ಬಂದ ತಕ್ಷಣ ಅದನ್ನು ಓಪನ್ ಮಾಡಿ ನೋಡಿದ್ದಾಯಿತು. ಅದಾದಮೇಲೆ ನಾನು ಕೂಡ ಇವಾಗ ರೆಡಿಯಾಗಿ ಕ್ಲಾಸಿಗೆ ಸ್ಟಾರ್ಟ್ ಮಾಡಿದೆ. ಇವತ್ತು ಮುಹೂರ್ತಮ್ ಹೇರ್ ಸ್ಟೈಲ್ ಡೆಮೋ ಇತ್ತು, ಅದನ್ನು ಇವತ್ತು ನಮ್ಮ ಸ್ಟೂಡೆಂಟ್ ಮೇಲೇ ತೋರಿಸ್ತಾ ಇದ್ದೀನಿ. ಡಿಫ್ರೆಂಟ್ ಡಿಫ್ರೆಂಟಾಗಿ ಯಾವ್ಯಾವ ರೀತಿ ನಾವು ಮುಹೂರ್ತಮ್ ಜಡೆಗಳನ್ನ ಹಾಕ್ಬೋದು ಅಂತ. ಈಗಂತೂ ಎಲ್ಲರೂ ಕೂಡ ಜಡೆ ಬಂಗಾರ ಮತ್ತು ಮೊಗ್ಗಿನ ಜಡೆ, ಪೆಟಲ್ಸ್ ಜಡೆ ಇಷ್ಟೇ ಹಾಕೋದು. ಅದನ್ನು ಬಿಟ್ಟು ಇನ್ನೂ ಯಾವ್ಯಾವ ಥರ ಎಲ್ಲ ಹಾಕ್ಬೋದು ಅಂತ ನಾನಿವತ್ತು ನಮ್ಮ ಸ್ಟೂಡೆಂಟ್ಸ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಂದು ಹೇರ್ ಸ್ಟೈಲು ನೋಡ್ತಿರ್ಬೋದು ಫಿನಿಶಿಂಗ್ ಹೇಗೆ ಬಂದಿದೆ ಅಂತ. ಹಾಗೆ ತುಂಬಾ ಇಷ್ಟ ಆಯಿತು ನಮ್ಮ ಸ್ಟೂಡೆಂಟ್ಸು ಕೂಡ ಎಲ್ಲದೂ ನೋಡಿ. ಡಿಫ್ರೆಂಟಾಗಿ ಎಷ್ಟು ಥರ ಜಡೆಗಳನ್ನ ಹಾಕ್ಕೋಬೋದು ಒಂದು ಚೌಲಿ ಯೂಸ್ ಮಾಡಿಕೊಂಡು ಅಂತ. ಹಾಗೆ ಮಲ್ಲಿಗೆ ದಿಂಡನ್ನ ಯಾವ ರೀತಿ ಮುಡಿಸ್ಕೊಡೋದು, ಮತ್ತು ಇವಾಗ ಟ್ರೆಂಡಿಂಗ್ ಆಗಿಬಿಟ್ಟಿದೆ ಈ ಥರ ಲೋಟಸ್ ಫ್ಲವರು, ಅದನ್ನು ಕೂಡ ಯಾವ ರೀತಿ ಮುಡ್ಸೋದು ಅಂತೆಲ್ಲ ಇವತ್ತಿನ ಕ್ಲಾಸಲ್ಲಿತ್ತು. ಮತ್ತು ಈ ಒಂದು 3D ಜಡೆ ಎಲ್ಲ ಕಡೆಯಿಂದನೂ ಕಾಣಿಸುತ್ತೆ. ಮತ್ತು ಲಾಸ್ಟಲ್ಲಿ ಇದೊಂದು ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗಲ್ಲಿರುವಂಥ ಹೇರ್ ಸ್ಟೈಲ್, ಇದನ್ನು ಕೂಡ ಟ್ರೈ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂತು ಎಲ್ಲದೂ ಕೂಡ. ಟೋಟಲಾಗಿ ಇವತ್ತು 10 ಹೇರ್ ಸ್ಟೈಲ್ನ ಮಾಡಿದ್ವಿ. ಬಟ್ ಅಲ್ಲಿ 9 ಫೋಟೋ ಅಷ್ಟೇ ಕೊಲೇಜ್ ಮಾಡೋಕ್ಕಾಗಿದ್ದು. ಕ್ಲಾಸೆಲ್ಲ ಮುಗಿದ್ಮೇಲೆ ಮತ್ತೆ ಮನೆಗೆ ಬಂದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ನಮ್ಮ ಮನೆಯವ್ರ ಶಾಪ್ ಹತ್ರ ಹೋದೆ. ಅವರ ಫ್ರೆಂಡ್ ಇವತ್ತು ಜೋಳದ ರೊಟ್ಟಿನ ತಂದುಕೊಟ್ಟಿದ್ರು. ನನಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮನೆಯವ್ರಿಗೆ ಈ ರೊಟ್ಟಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಬೆಳಿಗ್ಗೆ ಅಮ್ಮ ಮಾಡಿಕೊಟ್ಟಿದ್ದು ಸಾಂಬಾರಿತ್ತು, ಅದ್ರ ಜೊತೆ ಇವತ್ತು ರೊಟ್ಟಿನ ತಿಂದು ನಮ್ಮ ಊಟನ ಮುಗಿಸ್ಕೊಂಡ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಖಡಕ್ ರೊಟ್ಟಿ. ಇವರು ಆ ಕಡೆಯವರೇನೆ, ಬೆಳಗಾವಿ ಆ ಕಡೆಯವರು, ಅಲ್ಲಿಂದ ತಂದುಕೊಟ್ಟಿದ್ರು. ಖುಷಿ ಆಯಿತು. ಅವ್ರು ಆ ಕಡೆ ಊರಿಗೆ ಹೋದಾಗೆಲ್ಲ ತರ್ತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಏನನ್ನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಕೊನೆವರೆಗೂ ವಿಡಿಯೋ ನೋಡಿದವರು ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.